ಹೊಡಿ ಶಾವ್ಗ್ಯಾಗ ಮಜ್ಜಿಗೆ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯಾಡಿಸುವ ಬಂಡಿ. ಹೊಡೆಯನ್ನ ಅವನ ಕೌಚಗ. ಎಂತ ಮ್ಯಾಚ್ ರೀ ನಿನ್ನೆ! ಹುಬ್ಳಿ ಟೈಗರ್ ಮತ್ತು ಬೆಂಗಳೂರು ಬ್ಲಾಸ್ಟರ್ಸ್. ಒಂದಲ್ಲ, ಎರಡಲ್ಲ, ಮೂರ್ ಮೂರ್ ರೀ, ಮೂರ್ ಮೂರ್ ಸೂಪರ್ ಓವರ್ ಮ್ಯಾಚ್. ಹೌದ್ರಿ ಕೊಹ್ಲಿ ಅವರ, ನಿನ್ನೆ ಮ್ಯಾಚ್ ಬಹಳ ತಿಂಡಿಲೆ ಆಗೈತಿ. ಮೂರ್ ಮೂರ್ ಸಲ ಹೊಳ್ಳಿ ಹೊಳ್ಳಿ ಆಡಿ ಆಡಿ ಸಾಕಾಗೈತ್ರಿ ನಮ್ಗ. ಫೀಲ್ಡಿಂಗ್ ನಿಂತು ಬ್ಯಾಟಿಂಗ್ ಆಡಿ. ಫಸ್ಟಿಗೆ ನಾವು 164 ರನ್ ಹೊಡಿತೇವಿ, ಅವರು ಅಷ್ಟ ಹೊಡಿದಾರ. ಹಿಂದಾಗಡೆ ಅವರು 10 ರನ್ ಹೊಡಿತಾರ, ನಮಗ್ ಹೊಡಿದಾಗಂಗಿಲ್ಲ. ಮತ್ತೆ 8 ರನ್ ಹೊಡಿತಾರ, ಅದನ್ನು ಹೊಡಿದಾಗಂಗಿಲ್ಲ. ಮತ್ತ 16-11. ಏನ್ರಿ ಮ್ಯಾಚ್ ಅವನ? ಹಾ, ಪಾಂಡೇಜಿ, ಒಟ್ಟ ನಿನ್ನೆ ಸೂಪರ್ ಓವರ್ ಧಮಾಕ ಆಗ್ಯಾದ ಅಂದಂಗಾಯ್ತು. ಮತ್ತ ಹೋದ ವರ್ಷ ಚಾಂಪಿಯನ್ ನೀನೇ ಆಗಿಲ್ಲ? ಹಾ, ನನಗ್ ಗೊತ್ತೈತಿ. ಅದು ಕ್ಯಾಚ್ ಹಿಡ್ದಿ ಮ್ಯಾನ್ ಆಫ್ the match ನೀನೇ ಆಗಿ ಅದು. ಅಂದ್ರು ಕೊಹ್ಲಿ ಇವರು ಬಾಳ ಬಿರುಸ. ಮತ್ತ ಒಂದ ಮ್ಯಾಚ್ನಾಗ ಒಂದ್ ಸೂಪರ್ ಓವರ್ ನಡೀತದ, ಎರಡ್ ಸೂಪರ್ ಓವರ್ ಬಾಳ ಆಗಿತ್ತಪ್ಪ. ಮೂರ್ ಮೂರ್ ಸೂಪರ್ ಓವರ್ ಆಡ್ತಾರಂದ್ರ ಏನು ಮರೆಯ, ಇಡೀ ಇಂಡಿಯಾನ ಇವ್ರ ಕಡೆ ತಿರುಗಿ ನೋಡಕತ್ತದ. ಹಂಗ ಮಾಡಿಬಿಟ್ಟಾರ ನಿನ್ನೆ ಒಂದ ರಾತ್ರಿಯಾಗ.
有人。